ಸರ್, ಕೋವಿಡ್ ವಿಚಾರದಲ್ಲಿ ಚಿಕ್ಕಮಗಳೂರಿಗೆ ಕೆಲವೊಂದಿಷ್ಟು ಪ್ರವಾಸಿ ತಾಣಗಳು ಬಂದ್ ಆಗ್ತಾ ಇದೆ. ಮೈಸೂರಿನ ವಿಚಾರದಲ್ಲಿ ಏನು ಚರ್ಚೆ ಮಾಡ್ತಾ ಇದ್ದಾರೆ?
ಏನು?
ಕೋವಿಡ್ ಕೋವಿಡ್ ಕೋವಿಡ್
ಕೋವಿಡ್ ಮೈಸೂರಿನಲ್ಲಿ ಆರು ಜನರಿಗೆ ಇವತ್ತಿನವರೆಗೆ ರಿಪೋರ್ಟ್ ಆಗಿದೆ. ಅವರೆಲ್ಲರೂ ಕೂಡ ಪಾಸಿಟಿವ್ ಬಂದಿರತಕ್ಕಂಥವ್ರು. ಅವರು ಬೇರೆ ಅಸೋಸಿಯೇಟೆಡ್ ಡಿಸೀಸ್ಗಳಿರ್ತಕ್ಕಂಥವ್ರು, kidney problem, heart problem, lung problem, diabetic ಇರ್ತಕ್ಕಂಥವ್ರು, ಈ ಥರದವರು ಇರ್ತಕ್ಕಂಥ.
diabetes.
sir, year end ಅಲ್ಲಿ ಸರ್,
ಆ
ಯಾಕಂದ್ರೆ ಇಯರ್ ಎಂಡ್ ಇರೋದ್ರಿಂದ ಎಲ್ಲಿ.
ನಾನು ಈಗ ಯಾರು ಕೂಡ ಭಯ ಪಡಬೇಕಾದಂಥ, ಆತಂಕ ಪಡಬೇಕಾದಂಥ ಪರಿಸ್ಥಿತಿ ಇಲ್ಲ. ಆದರೆ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ನಾವೇನು ಹೇಳಿದ್ದೀವಿ, ನಿನ್ನೆ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಭೇಟಿ ಮಾಡಿದ್ದು, ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಎಲ್ಲಿ ಜನಸಂದಣಿ ಇದೆ, ಜನಸಂಪರ್ಕ ಜಾಸ್ತಿ ಮಾಡ್ತಾರೆ, ಅವರು ಮಾಸ್ಕ್ ಹಾಕಬೇಕು ಅಂತ ಹೇಳಿದ್ದಾರೆ.